ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಪೋಸ್ಟ್ ನಿಗಮ ಮಾಜಿ ಅಧ್ಯಕ್ಷ ಹಾಗೂ ಬಿಜೆಪಿ ಉಸ್ತುವಾರಿಯಾದ ಎಸ್ ಮಹದೇವಯ್ಯ ಅವರ ನೇತೃತ್ವ ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿ ಬಾಲರಾಜ್ ಪರ ಕಳಲೆ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಮಸಗೆ, ಏಚಗುಂಡ್ಲ, ನವಿಲೂರು ಗ್ರಾಮಗಳಲ್ಲಿ ಅಬ್ಬರದ ಮತಯಾಚನೆ ನಡೆಸಿದರು. ಬಳಿಕ ಎಸ್ ಮಹದೇವಯ್ಯ ಮಾತನಾಡಿ, ಇಡೀ ದೇಶದಲ್ಲೇ ಮೋದಿಯವರನ್ನು ಬದಲಾವಣೆ ಮಾಡಬೇಡಿ ಎಂದು ಹೇಳುತ್ತದೆ. ಮೋದಿಯವರು ದೇಶದ ಐಕ್ಯತೆ, ಸಾಮಾಜಿಕ ನ್ಯಾಯ, ಶೈಕ್ಷಣಿಕ ನ್ಯಾಯ, ಧರ್ಮವನ್ನು ಗುರಿ ಇಟ್ಟುಕೊಂಡು ದೇಶವನ್ನು ಮುನ್ನಡೆಸುತ್ತಾರೆ. ದೇಶದಲ್ಲಿ ಯಾವುದಾದರೂ ಯೋಜನೆ ತಂದರೆ ದೇಶಕ್ಕೆ ಅನುಕೂಲವಾಗುವ ಯೋಜನೆ ಕೊಡುತ್ತಾರೆ. ನೂರ ನಲವತ್ತು ಕೋಟಿ ಜನರಿಗೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿದ್ದಾರೆ. ಆದರೆ ಆರು ಕೋಟಿ ನಲವತ್ತು ಲಕ್ಷ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿದ್ದಾರೆ. ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರದಿಂದ ಯಾವುದಾದರೂ ಯೋಜನೆ ತಂದರೆ ಅದನ್ನು ರದ್ದುಪಡಿಸಬಹುದು. ಆದರೆ ಪ್ರಧಾನಮಂತ್ರಿಗಳು ಯೋಜನೆ ತಂದುದನ್ನು ಯಾವುದೇ ಕಾರಣಕ್ಕೂ ರದ್ದುಪಡಿಸಲು ಸಾಧ್ಯವಾಗುವುದಿಲ್ಲ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕುಮ್ರಹಳ್ಳಿ ಸುಬ್ಬಣ್ಣ, ಸಿಂಧುವಳ್ಳಿ ಕೆಂಪಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೀವು ಸ್ವಲ್ಪ ಕೆಲಸ ಕಾರ್ಯಗಳನ್ನ ಮಾಡೋಕ್ಕಾಗಲ್ಲ ಅಂತಂದವ್ರನ್ನ ನೀವು ಬದಲಾವಣೆ ಮಾಡ್ತಿದ್ದಾರೆ. ಆದರೆ ನಮ್ಮ ಪಕ್ಷ, ಇಡೀ ನಮ್ಮ ದೇಶ ಈ ಮೋದಿಯವ್ರನ್ನ ಬದಲಾವಣೆನೇ ಮಾಡಬೇಡಿ ಅಂತ ಹೇಳ್ತಾವ್ರೆ. ನಿಮಗೆ ಗೊತ್ತಿರಲಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಮೋದಿಯವರು ದೇಶದ ಐಕ್ಯತೆ, ಸಾಮಾಜಿಕ ನ್ಯಾಯ, ಶೈಕ್ಷಣಿಕ ನ್ಯಾಯ, ಧರ್ಮವನ್ನು ಕಾಪಾಡ್ತಕ್ಕಂಥ ಗುರಿಯನ್ನು ಒಟ್ಟು ಇಟ್ಕೊಂಡು ಅವರು ದೇಶವನ್ನು ನಡೆಸ್ ಮುನ್ನಡೆಸ್ತಾ ಇರ್ತಕ್ಕಂಥದ್ದು. ಆಮೇಲೆ ಇಡೀ ದೇಶದಲ್ಲಿ ಯಾವ್ದಾದ್ರು ಒಂದು ಯೋಜನೆಗಳನ್ನ ಕೊಟ್ಟರೆ ಇಡೀ ದೇಶಕ್ಕೆ ಅನುಕೂಲತೆ ಆಗಬೇಕು.
बोलो भारत माता की, बोलो भारत माता की. ನರೇಂದ್ರ ಮೋದಿ ಅವರಿಗೆ, ಯಡಿಯೂರಪ್ಪನವ್ರಿಗೆ, ಯಡಿಯೂರಪ್ಪನವ್ರಿಗೆ, ವಿಜೇಂದ್ರ ಅವ್ರಿಗೆ, ವಿಜೇಂದ್ರ ಅವ್ರಿಗೆ, ಬಾಲರಾಜ್ ಅವ್ರಿಗೆ. बोलो भारत माता की. ಭಾರತೀಯ ಜನ ಭಾರತೀಯ ಜನತಾ ಪಾರ್ಟಿಗೆ.